ನನ್ನ ಹೆಸರು ಭೀಮಣ್ಣ ಅಂತ.
ಭೀಮಣ್ಣ ಜೂನಿಯರ್ ಮೋದಿ ತರ ಕಾಣಿಸ್ತೀರಲ್ಲ.
ಕೆ ಲಿಂಗಯ್ಯ, ಕೆ ಲಿಂಗಯ್ಯ ಸನಂ ಸುಬ್ಬೇಗೌಡ ಮತ್ತು ಭೀಮಣ್ಣ.
ಹಾ ಆ, ಇರ್ಲಿ, ಡೀಟೇಲ್ಸ್ ಎಲ್ಲ ಬೇಡ. ಏ ನೀವು ಈಗ ನೀವು ಯಾವ್ರವ್ರು?
ನಾವು ದಡದಪುರ ಗಿಲ್ಲಿಯರವರು.
ಗಿಲ್ಲಿ ಅವ್ರ ಊರವರು. ಹಾ, ಈಗ ನೀವು ಗಿಲ್ಲಿ ನೋಡಿದಿರಲ್ವ ಹತ್ರದಿಂದ?
ನೋಡಿದ್ದೀನಿ, ನಮ್ಮ ಹುಡುಗನ ಅಲ್ವಾ?
ನಿಮ್ ಹುಡುಗ ನಿಮ್ ಹುಡುಗನೇ ಅದಕ್ಕೆ ಮಾತಾಡಿಸ್ತಾ ಇರ್ಲಿ, ಏನು ಬಿಟ್ಕೊಡೋದ್ರೆ ನಮಗೋಸಿ ಬಿಡ್ರಿ ಮಾತಾಡಕ್ಕೆ.
ಹೌದು, ನೋಡಿದ್ದೀನಿ ನೋಡಿದ್ದೀನಿ. ಹೇಳಿ ಹೇಳಿ ಮಾತಾಡಿ.
ಹಾ, ಈ Gillinata ಎಲ್ಲಾ ಕಡೆ ಇಷ್ಟೊಂದು ಫೇಮಸ್ ಆಗ್ತಾವನೆ, ಈ ಇಷ್ಟೊಂದು ಫೇಮಸ್ ಆಯ್ತಾವನಲ್ಲ, ಎಷ್ಟು ಖುಷಿ ಆಯ್ತದ ನಿಮ್ಗೆ?
ಅವ ಹೇಳಿ, ನಮಗೆ ತುಂಬ ಖುಷಿ ಆಯ್ತಾ ಇದೆ, ನೂರಕ್ಕೆ ನೂರು ಭಾಗ ಖುಷಿ ಆಯ್ತಾ ಇದೆ.
ಹಾ ಹಾ, ಒಂದ್ ಪರ್ಸೆಂಟ್ ಕಮ್ಮಿ ಇಲ್ಲ, ನೂರಕ್ಕೆ ನೂರು.
ಇಲ್ವೇ ಇಲ್ಲ, ಒಳ್ಳೇದು.
ನಮ್ಮ ಮೈಕ್ನ ಸೈಡ್ ಇಟ್ಕೊಬಿಟ್ಟಿದ್ದೀರ, ಎರಡು ಜೊತೆ ಎರಡು ಜೊತೆ ಇರ್ಲಿ.
ಆಯ್ತು.
ಹಾ, ಈಗ ನೀವು ಒಳ್ಳೆ ಜೂನಿಯರ್ ಮೋದಿ ತರ ಇದ್ದಿರಲಿ, ಯಾಕೆ ಹಿಂಗ್ ಗಡ್ಡ ಬಿಟ್ಕೊಂಡಿದ್ದೀರಿ ಈ ಹುಡುಗರ ತರ?
ಹಾಂ, ನಾನು ಇನ್ನೇನು ವಯಸ್ಸಾಯ್ತು.
ನಿಮಗೆ ಯಾವ ವಯಸ್ಸಾಗಿದ್ದು? ಈಗಿನ ಕಾಲದ ಹುಡುಗರೆಲ್ಲ ಗಡ್ಡ ಬಿಟ್ಕೊತಲ್ಲ ಹಂಗೆ. ಹಾ ಹಾ ಹಾ, ಇದು ಒಂದ್ ಸೋಕೆ ಮಾಡಿ ಆತಗೆ ಜೀವನದಲ್ಲಿ.
ಹೌದು, ಇದು ಒಂದು ಸೋಕಿ, ಇದು ಒಂದು ಸೋಕಿ
ಈಗ ನೀವು ದಿನ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತಾ ಇದ್ದೀನಿ.
ಈ ಯಾರು ಚೆನ್ನಾಗ್ ಆಡ್ತಾರೆ ನಿಮ್ ಪ್ರಕಾರ?
ಗಿಲ್ಲಿ ಆಡ್ತಾವನೆ.
ನಿಮ್ ಹುಡ್ಗ ಅಂತ ಸುಮ್ಮನೆ ಹೇಳ್ತಿದ್ದೀರಿ ಅನ್ಸುತ್ತೆ.
ಏ ಇಲ್ಲ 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 ಸರ್, ಗ್ಯಾರಂಟಿ ಆಡ್ತಾನೆ.
ಛೇ, ಇಲ್ಲ ಇಲ್ಲ, ಗ್ಯಾರಂಟಿ ಆಡ್ತಾನ? ಹ್ಮ್, ಚೆನ್ನಾಗ್ ಆಡ್ತಾವನೆ ಅಂತ ಅನ್ನಿಸ್ತು.
ಓಕೆ, ಗ್ಯಾರಂಟಿ ಆಡ್ತಾವನೆ ಸರ್, ಆಡ್ತಾವನೆ ಸರ್.
ಚೆನ್ನಾಗ್ ಆಡ್ತಾವನೆ. ಈಗ ಯಾರು ಗೆಲ್ಬೇಕು ಬಿಗ್ ಬಾಸು?
ಅವನೇ ಗೆಲ್ಲಬೇಕು, ಗಿಲ್ಲಿನೇ ಗೆಲ್ಲಬೇಕು.
ಗಿಲ್ಲಿನೇ ಅಲ್ಲ, ಗಿಲ್ಲಿ ಗೆದ್ರೆ ನಿನಗೇನಪ್ಪ ಸಿಕ್ಕದು?
ನನಗೊಂದು ನೆಮ್ಮದಿ, ಒಂದು ನೆಮ್ಮದಿ ಸಿಗುತ್ತೆ.
ಹಾ, ಅಲ್ಲ ನಿಮ್ಗೂ ಏನ್ ಸಂ ಓ ಸೂಪರ್ ನೋಡಿ, ಒಳ್ಳೆ ಮಾತು ಹೇಳಿದ್ರಿ.
ನಮ್ಮೂರ್ಗೆ ಒಂದು ಹೆಸರು, ನಮ್ಮೂರ್ ಹುಡುಗ, ನಮ್ಮೂರ್ ಹುಡುಗ ಅವನು ಗೆದ್ರೆ ನಮಗೊಂದು ಸಂತೋಷ.
ಹ್ಮ್ ಹ್ಮ್ ಹಾ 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 ಹ್ಮ್ ಹ್ಮ್ ಹಾ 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 ಹ್ಮ್.
ಇಂಥ ಊರು ದಡದಪುರ, ಮಂಡ್ಯ ಜಿಲ್ಲೆಗೆ ಹೆಸರು, ಮಳವಳ್ಳಿ ತಾಲೂಕಿಗೆ ಹೆಸರು.
ಇದು ನಿಜವಾದ ರೈತನ ಲಕ್ಷಣ.
ಹೇಳಿ,
ನಮ್ಮೂರ್ ಹುಡುಗ ಗೆದ್ರೆ ನಮಗ್ ಸಮಾಧಾನ ಅಂತ ಹೇಳಿದ್ರಲ್ಲ ನೋಡಿ.
ಸಮಾಧಾನ ಸಮಾಧಾನ
ನಾನು ಇಷ್ಟೊತ್ತು ಗಂಟೆ ನಿಮ್ ತಮಾಷೆಯಾಗಿ ಮಾತಾಡ್ಸ್ರಿ, ಸ್ವಲ್ಪ ಓಪನ್ ಅಪ್ ಆಗ್ಲಿ ಅಂತ, ಅಂದ್ರೆ ಸ್ವಲ್ಪ ನೀವು ತೆರ್ಕಲಿ ಅಂತ.
ಹೇಳಿ ಸರ್,
ಇನ್ನೂ ಭಾಷೆಲಿ ಅದು ನಮ್ಮಣ್ಣ ಭಾಷೆಲಿ ಇನ್ನು ಹೇಳಕ್ಕಾಗಲ್ಲ.
ಹೇಳಿ ಹೇಳಿ ಹೇಳಿ
ಟವಲ್ ಎಲ್ಲ ಹಾಕಿದಿರಿ. ಹ್ಮ್, ಈ ಗಿಲ್ಲಿ ಚೆನ್ನಾಗಿ ಆಡ್ತಾವನೆ.
ಆಡ್ತಾವನೆ.
ಈಗ ಈಗ ನೀವು ನಾಟಕ ಗಿಟ ಎಲ್ಲ ಮಾಡಿದಿರಂತೆ ಚಿಕ್ಕ ವಯಸ್ಸಲ್ಲಿ.
ಮಾಡಿದ್ದೀನಿ ಮಾಡಿದ್ದೀನಿ,
ಯಾವ ನಾಟಕ ಮಾಡಿದಿರಿ
ಭೀಮನ್ ಪಾತ್ರ ಮಾಡಿದ್ದೀನಿ.
ನೀವು? ಭೀಮನ್ ಮಾಡಿದ್ರಿಯಾ?
ಹೌದು.
ಇಷ್ಟೊಂದು ಕುಳ್ಕಿದ್ರಿ, ಭೀಮನ್ ಮಾಡ್ಸಿದ್ರ ನಿಮ್ ಕೈಲಿ?
ಓ ಕೇಳಿ,
ಈ ಒಂದ್ ಯಾವ್ದಾರ ಒಂದ್ ಕಂದ ಎತ್ತಿ ನೋಡೋಣ. ಏ ಈ ನಗೋದ್ ಬೇಡ, ಆಡಾಡಿ. ಏ ಆಡ್ತಾರ ಆಡ್ತಾರ. ಹಾ,
ಇವಾಗ ಆಯ್ತಾ ಇಲ್ಲ ಹಾಗೆ
ಏ ಇಷ್ಟ್ ಜನ ಅಭಿಮಾನಿಗಳವ್ರ ನಿಮ್ಗೆ. ನೀವೊಂದ್ ಟೈಮ್ ತಗೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ.
ಇರ್ಲಿ, ಏಜ್ ಆಯ್ತು, ನನಗಿನ್ ಬೇಡ, ನಾನು ಇಷ್ಟು ಮಾತಾಡಿದ್ದೀನಿ ಅಷ್ಟೇ ಸಾಕು.
ಹಾ, ಅದೇ ಹೆಚ್ಚು. ಹ್ಮ್ ಹ್ಮ್ ಹಾ, ಇರ್ಲಿ.
ಬಿಡು ಮನದ ತುಗುಟವ ತರುಣಿ ಮಣಿ ದುರುಳ ಕೌರವನ ಹಿಂಡದ ಬಿಡುವನೆ.
ಅರೇ ಅಕ್ಕು,
ಬಿಡು ಮನದ ತುಗುಟವ ತರುಣಿ ಮಣಿ ತರುಣಿ ಮಣಿ ತರುಣಿ ಮಣಿ. ಸಾಕಲ್ವ ಸರ್?
ಏ ಬೆಂಕಿ ಬಿಡಿ, ಆಗೋದಿಲ್ಲ ಅಂದ್ರೆ ನೋಡಿ ಹೆಂಗೆ ಕೆಳಗಡೆ ದಮ್ ಕಟ್ಟಿ ಆಡ್ತೀರಿ, ಹುಮ್ಮಸ್ಸು. ಹಾ ಯಜಮಾನ್ರೆ, ಈಗ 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 ಗಿಲ್ಲಿ ಅವರ ಊರಲ್ಲಿ ನೀವು ಪರ ಮಾಡ್ತಾ ಇದ್ದೀರಿ.
ಮಾಡ್ತಾ ಇದ್ದೀವಿ,
ಇವತ್ತು ಗಿಲ್ಲಿ ಅವ್ರು ಗೆದ್ದು ಬರ್ಲಿ ಅಂತ ಎಲ್ಲರೂ ಪ್ರೀತಿಯಿಂದ ಹಾರೈಸ್ತಾರ, ಪರ ಮಾಡ್ತಾವ್ರೆ. ಎಷ್ಟು ಖುಷಿ ಆಗುತ್ತೆ ನಿಮ್ಗೆ?
ತುಂಬಾ ಖುಷಿ ಆಯ್ತಾ ಇದೆ.
ನಾಲ್ಕು ಜನಕ್ಕೆ ಅನ್ನ ಹಾಕ್ತಾ ಇದ್ದೀರಿ.
ಹೌದು, ಅವನ ಬಗ್ಗೆನೂ ಮಾತಾಡ್ಕೊಂಡು ನಾವು ಖುಷಿಯಾಗಿ ನಮ್ಮೂರು ಹುಡುಗ ಚೆನ್ನಾಗಿ ಬರಲಿ, ಇನ್ನು ಬೆಳೆಯಲಿ ಕಲಾವಿದ, ಒಳ್ಳೆ ಕಲಾವಿದ.
ಹ್ಮ್ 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 ಹಾ ಹಾ ಹ್ಮ್ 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 ಅವ್ನ್ ಗೆದ್ರೆ ಏನ್ ಕೊಡ್ತಾರೆ ಗೊತ್ತಾ ನಿನ್ಗೆ?
ಏನ್ ಕೊಡ್ತಾರೆ?
ಐವತ್ತು ಲಕ್ಷ ಕೊಡ್ತಾರೆ.
ಅವನು ಕೊಡ್ತಾರ ಅಥವಾ ನಮಗ್ ಕೊಡ್ತಾರ?
ಹಾ, ಈಗ ಟ್ರ್ಯಾಕ್ ಬಂದೆ. ಕಳ್ಳ ನೀನು, ಕಳ್ಳ ಕಳ್ಳ ನೀನು. ಈಗ ಅವನ್ಗೆ ಕೊಡೋದು, ಅವ್ನ್ ಗೆದ್ದು. ಈಗ ನೀವು ನಾಟಕ ಆಡುವಾಗ ನೀವೇ ದುಡ್ಡು ಕೊಟ್ಟು ಆಡ್ತಿದ್ರಿ, ಅದು ನಿಮ್ ಕಾಲ.
ಹ್ಞೂ, ಹೌದು. ಹ್ಞೂ,
ಈಗಿನ ಕಾಲದಲ್ಲಿ ಏನು ಅಂದ್ರೆ, ಈಗಿನ ಕಾಲದಲ್ಲಿ ಆಡಿ ಗೆದ್ರೆ ಐವತ್ ಲಕ್ಷ ಕೊಡ್ತಾರೆ, ಒಂದ್ ಲಕ್ಷ ಅಲ್ಲ,
ಗೆದ್ರೆ ಹೇಳಿ ಕೊಡ್ತಾರೆ.
ಐವತ್ ಲಕ್ಷ ಕೊಡ್ತಾರಲ್ಲ. ಈಗ ಯಾರೋ ನಿಮ್ಗೋಸಿ ಕೊಡ್ಬೇಕಾ ಅವನೇ ಇಟ್ಕೊಂಡು ಬದುಕ್ಲಿಯಾ?
ನಮಗೂ ಒಂಚೂರು ನೋಡಿದ್ರೆ ಸ್ವಲ್ಪ ಎಷ್ಟು ಪರವಾಗಿಲ್ಲ ಅಲ್ವಾ?
ಯಾಕೆ ಇನ್ನೊಂದ್ ನಾಟಕ ಆಡಕ?
ಹ್ಞೂ, ಮತ್ತೆ ಆಡ್ಲಿ, ಆಡಿಸ್ಲಿ.
ನೀವ್ ಆಡಕ? ನಿಮ್ಗೆ ರೆಡಿ?
ಹೌದು, ರೆಡಿ.
ಈ ವಯಸ್ಸಲ್ಲಿ ಆಡ್ತೀರಾ?
ಈ ವಯಸ್ಸಲ್ಲೂ ಆಡ್ತೀನಿ.
ಈಗ ಎಷ್ಟು ವರ್ಷ ನಿಮ್ಗೆ?
ನನಗೆ after all seventy six, ಹಾಂ, ಎಪ್ಪತ್ತಾರು.
ಹ್ಮ್ seventy six. ಏನ್ ಓದಿದ್ರಿ ಯಜಮಾನ್ರ?
ನಾನು ಎಸ್ ಎಲ್ ಸಿ ಮಾಡಿದ್ದೀನಿ.
ಓ, ಆ ಕಾಲಕ್ಕೆ ಎಸ್ ಎಲ್ ಸಿ ಅಂದ್ರೆ ಇದೀಗ ಡಿಗ್ರಿ.
ಆ ಕಾಲಕ್ಕೆ ಎಸ್ ಎಲ್ ಸಿ ಮಾಡಿದ್ದೀನಿ.
ಹ್ಮ್ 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 ನೋಡಿ, ಕಲೆ ಅನ್ನೋದೇ ಹಿಂಗಲ್ವಾ ನೋಡಿ.
ಕೆಲಸದಲ್ಲಿ ಇದ್ದುಬಿಟ್ಟು ಬಂದು.
ಸೆವೆಂಟಿ ಸಿಕ್ಸ್ ಆಗಿದ್ರು ಈಗಲೂ ನಾಟಕ ಆಡ್ತೀನಿ ಅಂತೀರಲ್ಲ, ಕಲೆ, ಆ ಕಲೆನೇ ನಿಮ್ಮೂರಿನ ರಕ್ತಗತವಾಗಿ ಇವತ್ತು ಪ್ರಪಂಚದಾದ್ಯಂತ ಕರ್ನಾಟಕದ ಮೀರಿ ಹೋಗ್ಬಿಡ್ತಾ ಇದೆ.
ಹೌದು ಹೌದು
ಯಾಕಂದ್ರೆ ಎಲ್ಲಾ ಕಡೆ ಕರ್ನಾಟಕದವ್ರು ಅವ್ರೆ, ಆ ಎಲ್ಲಾ ಕಡೆ ಇರೋರೆಲ್ಲರೂ ಕೂಡ ಗಿಲ್ಲಿ ನೋಡಿ ಇಷ್ಟಪಡ್ತಾವ್ರೆ.
ಹೌದು ಸರ್, ಹೌದು ಸರ್,
ನೀವೆಲ್ಲರೂ ನಾಟಕ ಆಡಿ ನಿಮ್ ಕಲೆ ಬಗ್ಗೆ ಗೊತ್ತು.
ಹೌದು ಸರ್,
ನಾನು ಇಷ್ಟೊತ್ತವರೆಗೂ ನಿಮ್ಮ ಚೆನ್ನಾಗೆ ನಿಮ್ ವಯಸ್ಸು ಅನ್ನೋದಕ್ಕಿಂತ ಹೆಚ್ಚು ನಿಮ್ ಜೊತೆ ಕಾಮಿಡಿಯಾಗಿ ಮಾತಾಡ್ತಿದ್ವಿ.
ಹೌದು ಸರ್,
ನಿಮ್ಮ ಒಳಗಡೆ ಎಂತೆಂಥ ಸತ್ಯ ಇತ್ತು ಹೊರಗಡೆ ಬಂತು.
ಹೇಳಿ ಸರ್.
ಜೂನಿಯರ್ ಮೋದಿ ಆಗಿದ್ದೀರಿ, ಭೀಮನ್ ಪಾತ್ರ ಮಾಡಿದ್ದೀರಿ, ಈಗಲೂ ದುಡ್ಡು ಕೊಟ್ರೆ ನಾಟಕ ಮಾಡೋಕ್ ರೆಡಿ ಇದ್ದೀರಿ.
ಹೌದು ಸರ್,
ಗಿಲ್ಲಿಗೆ ಹೇಳ್ತೀವಿ, ನೀ ಗೆದ್ದಿದ್ರೆ ಸ್ವಲ್ಪ ನಾಟಕಕ್ಕೆ ದುಡ್ಡು ಕೊಟ್ಬಿಡಪ್ಪ ಅಂತ.
ಹೇಳಿ. ದೇವಸ್ಥಾನಗಳಿಗೆ ದೇವಸ್ಥಾನಗಳಿಗೆ ಅನುದಾನ ಕೊಡಬೇಕು, ನಾಟಕಗಳು ಕೊಡಬೇಕು, ಅವನು ಮುಂದುವರಿಲಿ, ಸಾಮಾಜಿಕ ಕಾರ್ಯಕ್ರಮ ಮಾಡಬೇಕು ಅಲ್ವರ?
ಹಾ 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 ಸಾಮಾಜಿಕ ಕಾರ್ಯಕ್ರಮಗಳು ಮಾಡ್ಬೇಕು ಮಾಡ್ಬೇಕು ಜನಗಳ ಪ್ರೀತಿಗೋಸ್ಕರ. ಹಾ ಹ್ಮ್
ಈಗ ಡಾಕ್ಟರ್ ರಾಜ್ಕುಮಾರು ಅವರು ಅಷ್ಟು ಮುಂದೆ ಬರ್ತಾ ಇದ್ರೆ ನಮ್ಮ ಕನ್ನಡ ಹಿಂದುಳಿದು ಹೋಗುದು.
ಹಾ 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 ಹಾ
ನಮ್ಮ ಕನ್ನಡ ಮುಂದೆ ಬರಬೇಕಾದ್ರೆ ಅವರು ನಮ್ಮ ಕರ್ನಾಟಕ ಒಬ್ಬರು ವ್ಯಕ್ತಿ ರಾಜ, ಅವನು ರಾಜ ಆದಮೇಲೆ ಕರ್ನಾಟಕದಲ್ಲಿ ಅವನು ಪಾತ್ರ ಮಾಡಿದ್ಮೇಲೆ ನಮ್ಮ ಕರ್ನಾಟಕ ಅನ್ಸ್ಕತ್ತು, ಕನ್ನಡಕ್ಕೊಂದು ಬೆಲೆ ಬಂತು, ಕನ್ನಡಕ್ಕೊಂದು ಬೆಲೆ ಕೊಟ್ಟರು.
ಹ್ಮ್ ಹ್ಮ್ ಕನ್ನಡಕ್ಕೊಬ್ಬ ರಾಜ ಡಾಕ್ಟರ್ ರಾಜ್ಕುಮಾರ್. ಹ್ಮ್ ಓ, ಆತ ಕನ್ನಡಕ್ಕೊಂದು ಬೆಲೆ ತಂದು ಕೊಟ್ಟವ್ರು. ಹ್ಮ್ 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 ಏ, ಒಳ್ಳೆ ಮಾತು ಹೇಳಿದ್ರಿ ನೋಡಿ.
ಇಲ್ಲಾಂದ್ರೆ ಕನ್ನಡ ಹಿಂದುಳಿದು ಹೋಗೋದು.
ನೀ ನೀವ್ ಹೇಳೋದು ಮಾತು ನನ್ಗೊಂದು ನೆನಪು ಬರ್ತಾ ಇದೆ.
ಹೇಳಿ ಸರ್,
ಯಾವುದೇ ಇಂಡಸ್ಟ್ರಿಲೂ, ಯಾವುದೇ ಚಿತ್ರರಂಗದಲ್ಲೂ, ಹಿಂದಿ, ತಮಿಳು, ತೆಲುಗು ಯಾವುದ್ರಲ್ಲೂ ಕೊಡದೇ ಇರುವಂತ ಒಂದು ಒಂದು ಪ್ರಶಸ್ತಿ ಅಂದ್ರೆ ಕೆಂಟಕಿ ಕರ್ನಲ್ ಅಂತ ಒಂದು ಪ್ರಶಸ್ತಿ ಕೊಡ್ತಾರೆ.
ಹೇಳಿ ಸರ್,
ಅದು ಕರ್ನಾಟಕದಲ್ಲಿ ರಾಜ್ಕುಮಾರ್ ಒಬ್ಬರಿಗೆ ಸಿಕ್ಕಿರೋದು ಅಂತ ನೋಡಿ.
ಅಲ್ವಾ ಸರ್?
ಅಂತವ್ರ ನೆನಪಿಸ್ಕೊಂಡು ನೋಡಿ, ಹಿರೀಕರ ಹತ್ರ ಎಂತ ಸತ್ವ ಇರುತ್ತೆ.
ಹೌದು, ದೊಡ್ಡ ಕಲಾವಿದರು
ನೀವು ಕಲಾವಿದರಾಗಿ ನೋಡಿ, ಅಂತ ಪ್ರಶಸ್ತಿ ಯಾರಿಗೂ ಸಿಕ್ಕಿಲ್ಲ ಇದುವರೆಗೂ ಕೂಡ.
ಅವ್ರು. ಎಷ್ಟೇ ಸತ್ತು ಎಷ್ಟೇ ವರ್ಷ ಹೋದ್ರು ಅವ್ರ ಸವಿ ನೆನಪಿದ್ದೇ ಇರ್ತದೆ.
ಹ್ಮ್ ಹ್ಮ್ ಹಾ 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 ನೀವು ರಾಜ್ಕುಮಾರ್ ಪಿಕ್ಚರ್ ಎಲ್ಲ ನೋಡ್ತೀರಾ?
ಅಯ್ಯೋ ಅಯ್ಯೋ, ಫುಲ್ಲು ಫುಲ್ಲು ಇನ್ನೂರ ಎಂಟು ಫಿಲಮಲ್ಲಿ ಇನ್ನೂರೈದು ಫಿಲಮ್ ನೋಡಿದ್ವಿ.
ಕಂದ ಅಂತ ಇದೆ ನನಗೆ. ಹಾ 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 ಮೂರ್ ಮಾತ್ರ ನೋಡಿಲ್ಲ.
ನೂರು ನೋಡಿಲ್ಲ.
ನಿಮ್ ಮನೇಲಿ ಸುಮ್ನೆ ಕೂತ್ಕೋ ಸಾಕು ಅಂತ ಹೇಳ್ಬಿಟ್ಟಿರ್ತಾರೆ, ಎಲ್ಗೋದೆ ವಯಸ್ಸಾಗದಂತ. ಇನ್ನೊಂದ್ ಮೂರ್ ಪಿಕ್ಚರ್ ನೋಡ್ಬೇಕಷ್ಟೇ ನೀವು.
ಟಿವಿಲಿ ನೋಡ್ತಾ ಇದ್ದೀನಿ, ಟಿವಿಲಿ ನೋಡ್ತಾ ಇದ್ದೀನಿ.
ಹಾ ಹಾ ಟಿವಿಲಿ ನೋಡ್ತಾ ಇದ್ದೀರಿ. ಕಣ್ ದೃಷ್ಟಿ ಕಾಣಿಸುತ್ತಾ ಈಗ ನೋಡ್ಬೋದಾ?
ಓ, ಕಾಣಿಸುತ್ತೆ. ಕಣ್ಣು ಆಪರೇಷನ್ ಮಾಡವ್ರೆ ಅವ್ರು, ನಮ್ಮ ಡಾಕ್ಟ್ರು, ನಮ್ಮ ತಂದೆ ತಾಯಿ.
ನೋಡಿ, ನಿಮ್ ನಿಮ್ ಉತ್ಸಾಹನೇ ನಿಮ್ಗೆ ಒಂದ್ ಚೈತನ್ಯ. ಹ್ಮ್ ಹ್ಮ್ ಹಾ ಹಾ
ಕಣ್ಣು ಮಂಜು ಬಂದ್ಬಿಟ್ಟಿದ್ದು, ಅವ್ರು ನೆನಕತಾ ಇದ್ದೀನಿ.
ಹಾ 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 ಯಾರು?
ಅವ್ರ ಕಣ್ಣಿನ ದೃಷ್ಟಿ ಕೊಟ್ಟರು. ಅಲ್ಲಿ ಒಬ್ಬರು ಸುಬ್ರಹ್ಮಣ್ಯ ಬಂದ್ಬಿಟ್ಟು, ಕುಪ್ಪೆ ಸುಬ್ರಹ್ಮಣ್ಯ ಡಾಕ್ಟ್ರು.
ಹಾ, ಡಾಕ್ಟ್ರು. ಈಗ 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 ಹಿಂಗ್ ಬರಿ.
ಹೇಳಿ ಹೇಳಿ ಅಣ್ಣ. ಹಾ ಆಯ್ತು ಯಜಮಾನ್ರೆ, ಈಗ ನೀವು ನಾಟಕ ಎಲ್ಲ ಆಡಿದ್ರಿ, ನಿಮ್ಮ ಒಂದು ತೊಡೆ ಮೇಲೆ ಬೆಳೆದಂತ ಹುಡುಗ Gillinata ಇವತ್ತು ಕರ್ನಾಟಕದಾದ್ಯಂತ ಫೇಮಸ್ ಆಗ್ಬಿಟ್ಟವನೆ.
ಹೇಳಿ ಸರ್, ಮಾಡಿ ಹೇಳಿ. ಹೌದು, ಬೆಳೀಲಿ.
ಆ ಬೆಳಿಲಿ, ತುಂಬಾ ಜನ ಎಲ್ಲ ಪ್ರೀತಿ ಮಾಡ್ತಾರೆ, ಏನ್ ಇಂಥ ಊರ್ ಹುಡ್ಗ ಇಂಥ ಊರ್ ಹುಡ್ಗ ಅಂತ ಹೇಳಿ.
ಹೌದು,
ಆ ನಿಮಗೆ ಟಿವಿಲಿ ನೋಡಿದಾಗ ಎಷ್ಟು ಖುಷಿ ಆಗುತ್ತೆ? ನಮ್ ಕಾಲದಲ್ಲಿ ಅವೆಲ್ಲ ಇರ್ಲಿಲ್ಲ.
ತುಂಬಾ ತುಂಬಾ ಖುಷಿ ಆಗುತ್ತೆ.
ಹಾ ನಗ್ತೀರಾ ಯಾವ್ದಾದ್ರು ಸಂದರ್ಭ ಬಂದಾಗ ಅವ್ನು ನಗ್ಸೋದ್ ನೋಡಿ ಹೆಂಗೆ ಬಿದ್ದು ಬಿದ್ದು ನಗ್ತೀರಾ ಅಥವಾ ಖುಷಿ ಆಡ್ತೀರಾ?
ತುಂಬಾ ನಗ್ತೀವಿ, ಖುಷಿ ಆಡ್ತೀವಿ.
ಹಾ ಹಾ
ಇವಾಗ ಬಿದ್ದು ಬಿದ್ದು ನಗ್ದು ಮೇಲೆ ಕೇಳಕ್ಕಾಗತ್ತೆ?
ಅದು ಸರಿಯಾಗಿ ಮಕ್ಕಳ್ದಂಗೆ ಹೇಳಿದ್ರಿ ಬಿಡಿ.
ತುಂಬಾ ಖುಷಿ ಆಗತ್ತೆ,
ಅಂದ್ರೆ ನಿಮ್ ಕೈಲಿ ಬಿದ್ ಬಿದ್ ನಗ್ಬೇಕು ಅಂತ ಆಸೆ ಇದೆ, ಖುಷಿಲ್ ನಗ್ತೀರಾ ಅಂದ್ರೆ ನೀವು ನಗೋ ಆಸೆ ಇದೆ, ಬಿದ್ರೆ ಕೆಳಕ್ ಎದಳಕ್ ಆಗಲ್ಲ ಅಂತ ನಿಮ್ಗೆ ಇದೆ.
ಖುಷಿಯಲ್ಲಿ ನಗ್ತೀವಿ. ಹೌದು ಹೌದು ಅಲ್ವೇ?
ಹಾ ಹಾ ಆ, ನಿಮ್ ಬಿದ್ದು ಬಿದ್ದು ನಗ್ಬೇಕು, ಎದಳು ಶಕ್ತಿ ಬರ್ಲಿ ನಿಮ್ಗೆ.
ಹಾ, ಹೇಳಿ ಸರ್. ಈಗ ಸಿದ್ದರಾಮಯ್ಯವ್ರ ಮಾನ್ಯ ಸಿದ್ದರಾಮಯ್ಯನವ್ರ ಮುಖ್ಯಮಂತ್ರಿಗಳು, ಅವರು ಒಂದು ರಾಜಕೀಯದಲ್ಲಿ ದೊಡ್ಡ ಕಲ್ಲ ದೊಡ್ಡ ಹೆಸರು ತಗೊಂಡ್ರು ಅವರು.
ಹಾ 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 ಇಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳು. ಅದಕ್ಕಿಂತ ಮುಖ್ಯವಾದ ವಿಷಯ ಏನು ಅಂದ್ರೆ, ಇಡೀ ಮಳವಳ್ಳಿ ತಾಲೂಕಲ್ಲೇ ಭೀಮನ್ ಪಾತ್ರಕ್ಕೆ ಫೇಮಸ್ ಅಂತಲ್ಲ ನೀವು, ಹೌದಾ?
ಹೇಳಿ, ಅದು ನಿಮ್ಮಂಥವ್ರು ಪ್ರೇಕ್ಷಕರು ನೋಡ್ಬೇಕು.
ಯಜಮಾನ್ರ ನಿಜವಾಗ್ಲೂ ನಾ ಪ್ರೀತಿಯಿಂದ ನಮಸ್ಕಾರ ಮಾಡ್ತೀನಿ, ಯಾಕೆಂದ್ರೆ ನೋಡಿ ನಿಮ್ಗೆ ಒಳ್ಳೆ ಗುಣ.
ನನಗ್ ಗೊತ್ತಿಲ್ಲ, ನಾನು ಎಷ್ಟೋ ನಾನು ಸಾಹಸ ಪಟ್ಟು ಮಾಡಿದ್ದೀನಿ.
ಹಾ ಹಾ
ಜನಗಳ ಒಂದ ಉತ್ಸವ ಕೊಡಬೇಕು, ಅವ್ರ ಪ್ರೀತಿ ನನ್ನ ಮೇಲೆ ಇರಬೇಕು.
ಪ್ರೀತಿ ಪ್ರೀತಿಯಿಂದ. ಹಾ ಹಾ
ನಾನು ಒಬ್ಬ ಕಲಾವಿದನಾಗಿ ಅವ್ರನ್ನ ಮನವೊಲಿಸ್ಬೇಕು, ಅವ್ರು ಸಂತೋಷ ಪಡಿಸ್ಬೇಕು ಅಂತ ನಾನು ಭಾರಿ ತ್ಯಾಗ ಮಾಡಿದ್ದೀನಿ.
ಹಾ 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 ಹ್ಮ್ ಹ್ಮ್ ಹಾ ಹಾ ಈಗ ಈಗ ಒಂದ್ ಒಂದೇ ಒಂದು ಅವಕಾಶ ಅಲ್ಲ ತಡ್ರಿ, ಒಂದೇ ಒಂದು ಅವಕಾಶ.
ಅವ್ರ ಖುಷಿ ಅದು, ಅವ್ರ ಆಶೀರ್ವಾದ ನನ್ನ ಮೇಲೆ ಚೆನ್ನಾಗಿರ್ಬೇಕು. ಹೇಳಿ,
ಈಗ ಗಿಲ್ಲಿ ಅವ್ರ ಊರಲ್ಲಿ ಈ ತರದವ್ರು ಯಾರೋ ಭೀಮನ ಪಾತ್ರ ಇಡೀ ಮಳವಳ್ಳಿ ತಾಲೂಕೆ ಫೇಮಸ್ ಆಗ್ಬಿಟ್ಟಿರೋ ತಾತ ಅರವತ್ತು ಎಪ್ಪತ್ತಾರು ವರ್ಷ ಆಗಿದ್ರು ಇಷ್ಟೊಂದು ಚೆನ್ನಾಗಿ ಮಾತಾಡ್ತಾರೆ, ಒಂದ್ ಕಂದ ಬೇರೆ ಚೆನ್ನಾಗ್ ಬಿಟ್ರು. ನೋಡೋಣ ಒಂದ್ಸರಿ ಬಿಗ್ ಬಾಸ್ ಕಳ್ಸೋಣ ಒಂದ್ ವಾರ ಅಂದ್ಬಿಟ್ಟು ಕಳ್ಸ್ರೆ ಹೋಗ್ತೀರಾ?
ಅವ್ರಾಗಿದ್ದವ್ರು ಕರೆದ್ರೆ ನಾನು ಅವ್ರು ಕಳ್ಸಿದ್ರು ಹೋಯ್ತೀನಿ ಸರ್.
ಅದೇ ಅವ್ರಾಗಿದ್ದವ್ರು ಕಳ್ಸ್ರು ಹೋಯ್ತೀರಾ? ಒಳಗಡೆ ಹೋದ್ರೆ ಏನ್ ಮಾಡ್ಬೇಕು ಅಂದ್ರೆ ಡ್ಯಾನ್ಸ್ ಮಾಡ್ಬೇಕು.
ಹೌದಾ?
ಹುಡುಗಿರ್ ಜೊತೆ ಮಾಡ್ತೀರಾ? ಅಯ್ಯೋ ಖುಷಿ ನೋಡಿ ನೀವು. ಅಲ್ಲ ನಿಮ್ ನಾಟಕ ತರ ಇರಲ್ಲ, ಈಗಿನ ಕಾಲ ಹುಡುಗಿರು ಫುಲ್ ಸ್ಪೀಡ್ ಇರ್ತಾರ.
ಲೇಡಿ ಲೇಡಿ ದ್ರೌಪದಿ ಜೊತೆ ಮಾಡಿದ್ದೀನಿ, ಗೊತ್ತಾಯ್ತಾ?
ಹಾ ಅದು ಬೇರೆ, ಅದು ಅದು ಬೇರೆ. ಈಗ ಈಗಿನ ಕಾಲದ ಹುಡುಗಿರು ಹಂಗಲ್ಲ ಇರ್ರಿ.
ಲೇಡಿ ಲೇಡಿ ದ್ರೌಪದಿ
ಈಗಿನ ಕಾಲದ ಹುಡುಗಿರು ಎಷ್ಟು ಹುಡುಗಿರ್ ಜೊತೆ ಡ್ಯಾನ್ಸ್ ಮಾಡಿದೆ ನಾಟಕದಲ್ಲಿ?
ನಾನ ಹದಿನಾರು ನಾಟಕ ಆಡಿದ್ದೀನಿ,
ಹಾ ಹದಿನಾರು ನಾಟಕಕ್ಕೆ ಇಷ್ಟೊಂದು ಹೆಸರುವಾಸಿ ಆಗಿದ್ದೀರಾ, ಸೂಪರ್.
ಹದಿನಾರು ನಾಟಕ ಆಡಿದ್ದೀನಿ.
ಹಾ ಹಾ
ಅಂದ್ರೆ ರಾಷ್ಟ್ರೀಯ ಹತ್ತು, ಕುರುಕ್ಷೇತ್ರ ಆರು.
ಹಾ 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 ಓ ಸೂಪರ್. ಅಂದ್ರೆ ಏನ್ ನಿಮ್ಮ ಅಂತ ನಿಮ್ಮ ಅಂತಂದಲ್ಲಿ ಬೇರೆ ಯಾರೋ ಇದ್ರು ನಾಟಕ ಆಡೋರು ಇದ್ರ?
ನಮ್ಮ ತಂದೆ ಇದ್ರು, ಅವ್ರು ಆಂಜನೇಯನ ಪಾತ್ರ ಮಾಡ್ತಿದ್ರು ರಾಮಾಯಣದಲ್ಲಿ.
ಓ ನಿಮ್ ತಂದೆ. ಹಾ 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 ಅಂದ್ರೆ ನಿಮ್ಗೆ ಮಳವಳ್ಳಿ ತಾಲೂಕೆ ಭೀಮನ್ ಪಾತ್ರದಲ್ಲಿ ನೀವೇ ಹೆಸರುವಾಸಿಗೆ ಅಂತಲ್ಲ ನಿಮ್ಗೆ ಅಂತಿದ್ದಾರೆ, ಅದಕ್ಕೆ ಇದನ್ನೇನೋ ಗುರುತಿಸಿ.
ನಮ್ಮ ತಂದೆ ಸುಬ್ಬ. ಹ ಹ್ಮ್ ಸಾರ್, ನಾನು ಹೇಳೋಕ್ಕಾಗೋಲ್ಲ, ಅದ ನಾನೇ ಅಂತ.
ಹಾ ಏ ಒಳ್ಳೆ ಮಾತು, ನೀವು ಒಳ್ಳೆ ಕಲಾವಿದ್ರು.
ಮರ ಮರಕ್ಕಿಂತ ದೊಡ್ಡ ಮರ ಇದ್ದೇ ಅದೇ
ಈಗ ನಮ್ಗೆ ತಡಿ, ಈಗ ನಮ್ ಕೊನೆದಾಗಿ ಏನು ಅಂದ್ರೆ, ಈಗ ಒಳಗಡೆ ಬಿಗ್ ಬಾಸ್ ಕಳ್ಸಿದ್ರೆ ಈ ಜೋಡಿಬೇಕು, ಒಂದ್ ನಿಮಿಷ, ಈ ಜೋಡಿಬೇಕು, ಅಲ್ಲಿ ಡ್ಯಾನ್ಸ್ ಮಾಡ್ಬೇಕು, ಎಲ್ರ ಜೊತೆ ಡ್ಯಾನ್ಸ್ ಮಾಡ್ಬೇಕು, ಮಾಡಕ ಹಾ ಈ ಜೋಡಿಕ್ ಆಗಲ್ಲ.
ಅಲ್ವೇ ಸರ್? ಹ್ಮ್ ಹೇಳಿ ಸರ್. ಡ್ಯಾನ್ಸ್ ಮಾಡ್ಬೋದು, ಈ ಜೋಡಿಕ್ಕಾಗಲ್ಲ.
ಅವ
ನಮ್ಮ ತಂದೆ ತಾಯಿಗಳು ಒಬ್ಬನೇ ಮಗ ಅಂತ ಎಲ್ಲೂ ಕಳಿಸ್ತಿಲ್ಲ, ನೀರು ನನಗೆ ಅದನ್ನ ಕಲಿಸ್ತಿಲ್ಲ.
ಅವಾಗ ಏನು ಕಲ್ಸಕ್ ಬಿಟ್ಟಿಲ್ಲ, ಹಂಗಾದ್ರೂ ನೀವು ಹೋಗಿ ಫೇಮಸ್ ಆಗ್ಬಿಟ್ಟಿದ್ರಿ, ಬಿಟ್ಟಿದ್ರೆ ಎಲ್ಲ ಕಲ್ತ್ ಬಿಡಿರಿ.
ಒಂದ್ ನೋಡ್ಬೋದಾಗಿತ್ತು.
ಹಾ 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 ಆಯ್ತು ಆಯ್ತು ಯಜಮಾನ್ರೆ, ಭಾರಿ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ.
ಹೇಳಿ,
ಏನು ಕೂಡ ಅನ್ಯತಾ ಭಾವಿಸ್ಬೇಡಿ, ನಿಮ್ ಜೊತೆ ಹಿಂಗ್ ಮಾತಾಡೋ ಚೆನ್ನಾಗಿ ಮಾತಾಡ್ತೀರಾ ಅಂತ. ಆಯ್ತು, ಧನ್ಯವಾದ, thank you. ಆಯ್ತು, thank you.
ನಮಸ್ಕಾರ ಸರ್.